ಯೋಗಿಗಳ ಜಾತ್ರಾ ಮಹೋತ್ಸವದ ಮೂರನೇ ದಿವಸ ಹಾಗೂ ಮೂರನೆಯ ನಾಟಕ ಇವತ್ತು. ಇನ್ನು ನೀವು ನಾಟಕ ನೋಡ್ತೇವೆ ಅಂತಂದ್ರೆ ಮುಂದಿನ ವರ್ಷ ತನಕನ ಕಾಯ್ಬೇಕಾಗತ್ತದ. ಯಾಕಂತಂದ್ರೆ ಮೊದಲಿದ್ದು ನಾಲ್ಕರಿಂದ ಐದು ಆಟಗಳು ನಡೀತಿದ್ದವು ನಾವು ಮಠಕ್ಕೆ ಬಂದಾಗ. ಈಗೇನದ ಅವು ಬಹಳ ವರ್ಷಗಳವರೆಗೆ ನೀವು ನಾಟಕಗಳನ್ನು ನೋಡಿದರೆ, ಹೇಮರೆಡ್ಡಿ ಮಲ್ಲಮ್ಮನ ನಾಟಕ ಆಗ್ಬೋದು, ಆ ನಂತರ ಕೃಷ್ಣ ಪಾರಿಜಾತ, ಆನಂತರ ಸಂಗ್ಯಾಬಾಳೆ, ಹಿಂಗೆ ಯಾವ್ಯಾವ ಒಂದಿಷ್ಟು ಆಟಗಳಿದ್ದು ಕನಿಷ್ಠ ಮೂವತ್ತು ಮೂವತ್ತೈದು ನಲ್ವತ್ತು ವರ್ಷ ತನಕ ನೋಡ್ಕೊತ ಬಂದಿದ್ರಿ. ಭಾಳಷ್ಟು ಜನ ಬದಲಾವಣೆಯನ್ನು ನಿರೀಕ್ಷಿಸಿ ಈ ಈ ನಾಟಕಗಳನ್ನು, ಸಾಮಾಜಿಕ ಮತ್ತು ಪೌರಾಣಿಕ ನಾಟಕಗಳನ್ನು ಆಡಬೇಕು, ಜನರಲ್ಲಿ ಅಪೇಕ್ಷೆ ನೋಡುವಂಥ ಒಂದು ಹುಮ್ಮಸ್ಸು ಏನಿದೆಯಲ್ಲ ಅವನ್ನು ಈಡೇರಿಸಬೇಕು ಎಂಬತಕ್ಕಂಥ ಒಂದು ಸದುದ್ದೇಶದಿಂದ ಗ್ರಾಮದ ಯುವಕರು ತಮ್ಮದೇ ಆದ ಒಂದು ಸಂಘವನ್ನು ಕಟ್ಟಿಕೊಂಡು ಈ ಪ್ರತಿ ದಿವಸ ಅಜ್ಜನ ಜಾತ್ರೆಯಲ್ಲಿ ನಾಟಕಗಳನ್ನು ಆಡಿಕೊತ ಬಂದಿದ್ದಾರೆ. ಆ ನಾಟಕ ಈ ಮೇಲೇನು ಕೂತಿದಾರಲ್ಲ ಈ ಸು ಈ ಬೂದಿಹಾಳ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಹಿರಿಯರನ್ನು ಕಿರಿಯರನ್ನು ಬರಮಾಡಿಕೊಂಡು ವೇದಿಕೆ ಮೇಲೆ ಅವರನ್ನು ಕೂಡಿಸಿ ಈ ನಾಟಕದಲ್ಲಿ ಕಾರ್ಯಕ್ರಮವನ್ನು ನಡೆಸಿ ಯಶಸ್ವಿಯಾದ ಆಗುವ ಒಂದು ನಿಟ್ಟಿನಲ್ಲಿ ಇಲ್ಲಿಯ ಜನರ ಮಾತುಗಳನ್ನು ಕೇಳಿಕೊಂಡಾಗ ಯುವಕರು ಎಲ್ಲ ಗ್ರಾಮದ ಸುತ್ತಮುತ್ತಲಿನ ಜನರ ಮನಸ್ಸನ್ನು ಗೆದ್ದಿದ್ದಾರೆ ಎಂಬತಕ್ಕಂಥದ್ದು ಅವರ ಮಾತುಗಳಿಂದ ವ್ಯಕ್ತ ಆಗ್ತಾ ಇದೆ. ಯಾವುದೇ ಊರಿನಲ್ಲಿ ಆಗಲಿ ಅಲ್ಲಿಯ ಹಿರಿಯರು ಹಾಗೂ ಅಲ್ಲಿನ ಇನ್ನುಳಿದ ಜನಾಂಗ ಏನಿದೆಯಲ್ಲ ತಮ್ಮದೇ ಆದ ಒಂದು ನಿಟ್ಟಿನಲ್ಲಿ ಒಂದು ಗುರಿಯನ್ನು ಇಟ್ಟುಕೊಂಡು ಹೋದರು ಅಂತಂದ್ರೆ ಆ ಗ್ರಾಮದಲ್ಲಿ ಸುಖ, ಶಾಂತಿ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಒಗ್ಗಟ್ಟಿನಿಂದ ಸಹಕಾರದಿಂದ ಯಶಸ್ವಿಗೊಳ್ತಾವ ಎಂಬತಕ್ಕಂಥದ್ದಕ್ಕೆ ಈ ಬೂದಿಹಾಳ ಗ್ರಾಮ ಸಾಕ್ಷಿ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತಾ ಇದ್ದೇನೆ. ಹಾಗೆ ಇವತ್ತ ಅಂಜನಿ ಪುತ್ರ ನಾಟ್ಯ ಸಂಘ ಚಿಕ್ಕಾಲಗುಂಡಿ ಇವರಿಂದ ತಾಯಿಯ ಋಣ ಮಣ್ಣಿನ ಗುಣ ಎಂಬತಕ್ಕಂಥ ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ. ನೋಡ್ರಿ ಎಷ್ಟು ಸಾಮೀಪ್ಯ ಇದೆ. ಅಂಜನಿ ಪುತ್ರ, ಅಂಜನಿ ಪುತ್ರ ಅಂದ್ರೆ ಗೊತ್ತಾತಲ್ಲ ನಿಮಗೆ. ನೀವೇನ ಶನಿವಾರಕ್ಕೊಮ್ಮೆ ಹನುಮಂತ ದೇವರ ಗುಡಿಗೆ ಹೋಗಿ ಏನು ನಮಸ್ಕಾರ ಮಾಡ್ತಾ ಇರಲ್ಲ, ಆ ಹನುಮಂತ ದೇವರನ್ನ ಅಂಜನೇಯ ಪುತ್ರ. ಆ ಹನುಮಂತ ದೇವರ ಆಂಜನೇಯನ ತಾಯಿ ಅಂಜನಾದೇವಿ. ಹೆಸರು ಎಷ್ಟು ಚೆನ್ನಾಗಿದೆ ನೋಡ್ರಿ, ಅಂಜನೇಯ ಪುತ್ರ. ಇವತ್ತಿನ ನಾಟಕ ಏನದಿ? ತಾಯಿಯ ಋಣ ಹಾಗೂ ಮಣ್ಣಿನ ಗುಣ. ನೋಡ್ರಿ, ಅಲ್ಲೇ ನಾಟಕದವನ್ನು ಆಡ್ತಕ್ಕಂಥ ಒಂದು ಇದು ಸಂದರ್ಭದಲ್ಲಿ ಎರಡೂ ಕೂಡ ಬಹಳ ಸಮ್ಮಿಲನವಾಗಿದ್ದಾವೆ. ಇಂಥ ಒಂದು ನಾಟಕಕ್ಕೆ ನಾಟಕವನ್ನು ರಚನಾ ಮಾಡಿದಂಥ ಕವಿಗಳು ಬಂದಿದ್ದಾರೆ. ಈ ನಾಟ್ಯ ಸಂಘವನ್ನು ಕಟ್ಟಿದಂಥ ಚಿಕ್ಕಾಲಗುಂಡಿಯ ಈ ಮಾಲಕರು ಬಂದಿದ್ದಾರೆ. ಅದು ಒಂದು ಭಾಳ ವಿಶೇಷತೆ. ಭಾಳ ಕಡೆಗೆ ಭಾಳ ಕೂಡೋದಲ್ಲ, ಭಾಳ ಒಂದು ಕಡೆ ಕವಿ ಇರ್ತಾರೆ, ಇಲ್ಲ ಅಂತಂದ್ರೆ ಸಂಘದ ಮಾಲಕರು ಇರ್ತಾ ಇದ್ದಾರೆ. ಆದರೆ ಇಲ್ಲಿ ಯುವಕರು ಏನದಾರಲ್ಲ, ಇಬ್ಬರನ್ನೂ ಈ ವೇದಿಕೆಯ ಮೇಲೆ ಕರೆದು ಇಲ್ಲಿಂದ ಸನ್ಮಾನಿಸಿ ಅವರಿಗೆ ಒಂದು ಗೌರವವನ್ನು ಕೊಟ್ಟಿದ್ದನ್ನು ನೋಡಿಕೊಂಡಾಗ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತಾ ಇದ್ದೇನೆ. ಇವತ್ತು ಬೆಳಗಿನಿಂದ ಸಂಜೆವರೆಗೆ ಕಾರ್ಯಕ್ರಮಗಳು ಬಹಳ ಸಾಂಗವಾಗಿ ನಡೆದಿದ್ದವು. ಬೆಳಗ್ಗೆ ಒಂದು ಕಾರ್ಯಕ್ರಮ ಇಟ್ಟಿದ್ದರು, ಏನು ಅಂತಂದ್ರೆ ಸಂಗ್ರಾಮ ಕಲ್ಲನ್ನು ಎತ್ತುವಂಥ ಕಾರ್ಯಕ್ರಮ. ಅದನ್ನು ಪ್ರತಿಯೊಬ್ಬ ಯುವಕರು ಆ ಕಾರ್ಯಕ್ರಮವನ್ನು ನೋಡಬೇಕು. ನೀವು ಯಾಕೆ ನೋಡಬೇಕು ಅಂತಂದ್ರೆ, ನಾನು ಸಣ್ಣವನಿದ್ದಾಗೂ ಕೂಡ ಆ ದೊಡ್ಡ ದೊಡ್ಡ ಗುಂಡು ಕಲ್ಲನ್ನು ಎತ್ತೋದು, ಸಂಗ್ರಾಮ ಕಲ್ಲನ್ನು ಎತ್ತೋದು, ಆನಂತರ ಚೀಲವನ್ನು ಎತ್ತುವಂಥ ಒಂದು ಯುವಕರ ಒಂದು ಸಾಹಸವನ್ನು ನಾನು ನೋಡ್ತಾ ಇದ್ದೆ. ಇಲ್ಲಿ ಮೊದಲ ಸ್ವಲ್ಪ ದಿವಸ ಕೆಲವು ಜಾತ್ರೆಯಲ್ಲಿ ಸ್ವಲ್ಪ ನಡೆದು ಮುಂದೆ ನಿಂತಿತ್ತು. ಈಗ ಮತ್ತೆ ಇಲ್ಲಿಯ ಮಠದ ಭಕ್ತರೇನೈತಿ ಆ ಒಂದು ಕಾರ್ಯಕ್ರಮವನ್ನು ಬೆಳಿಗ್ಗೆ ಇಟ್ಟಿದ್ದರು. ಅದರಲ್ಲಿ ಬಿಸನಾಳ್ ಗ್ರಾಮದವರು ಜಾಸ್ತಿ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಅದರಲ್ಲಿ ಒಬ್ಬ ಹುಡುಗಿದ್ದ, ಅವನ ವಯಸ್ಸು ಕೇವಲ ಹದಿನಾಲ್ಕು ವಯಸ್ಸು ಅಂತ. ನಾ ಬಂದು ಕೂತ್ಕೊಂಡಿದ್ದೆ ಇಲ್ಲಿ. ಹದಿನಾಲ್ಕು ವಯಸ್ಸಿನ ಯುವಕ ಸುಮಾರು ಒಂದು ಅರವತ್ತೈದರಿಂದ ಎಪ್ಪತ್ತು ಕಿಲೋ ಎತ್ತಿರ್ಬೇಕು ಅವ. ಐವತ್ತರ ಮುಂದೆ ನನಗೊಂದು ಫೋನ್ ಬರಾಕೈತೆ, ಅರ್ಜೆಂಟ್ ಮಾತಾಡಬೇಕಾಗಿತ್ತು. ಅದಕ್ಕೆ ಏನೈತಿ, ಅವ ಐವತ್ತರ ಮುಂದೆ ಆ ಕಲ್ಲನ್ನು ಎತ್ತಿದ್ದ. ಅಷ್ಟೊತ್ತಿಗೆ ನಾನು ಎದ್ದು ಹೋದ್ನೆ. ಮುಂದೆ ಅವ ಎಲ್ಲಿ ತನಕ ಎತ್ತಿದ್ದೋ ಗೊತ್ತಾಗಲಿಲ್ಲ. ಹದಿನಾಲ್ಕು ಹ್ಞೂ ಐವತ್ಮೂರು ಹಾಂ ಹದಿನಾಲ್ಕು ವರ್ಷದ ಹುಡುಗ ಅಂತಂದ್ರೆ ಎಷ್ಟನೇ ಕ್ಲಾಸ್ ಓದ್ತಿರ್ಬೇಕು ನೀವೇ ಲೆಕ್ಕ ಹಾಕೋರಿ. ಆ ಹುಡುಗ ಐವತ್ತ್ಮೂರು ಕೆ ಜಿ, ಅದು ಒಂದೇ ಕೈಯಿಂದ ಎತ್ತಬೇಕು, ಎರಡೂ ಕೈಯಿಂದಲ್ಲ, ಒಂದೇ ಕೈಯಿಂದನೇ ಕೈ ಎತ್ತಬೇಕು, ಇದು ಕಲ್ಲನ್ನು ಎತ್ತಬೇಕು. ನಾ ಈ ಮಾತನ್ನು ಯಾಕೆ ಹೇಳಲಿಕ್ಕತ್ತಿ ಅಂತಂದ್ರೆ, ಅವರಲ್ಲಿ ಹೆಂಗೆ ಮಕ್ಕಳನ್ನು ಬೆಳೆಸುವಂಥ ಸಂಸ್ಕೃತಿ ಐತಿಲ್ಲ, ನಿಮ್ಮ ಮಕ್ಕಳನ್ನು ನೀವು ಹಾಗೆ ಬೆಳೆಸಬೇಕು ಅಂತ ಪಾಲಕರಿಗೆ ನಾ ಈ ಮಾತನ್ನು ಹೇಳ್ತಾ ಇದ್ದೇನೆ. ಭಾಳಷ್ಟು ಜನ ಏನು ಮಾಡ್ತೀರಿ, ಈಗ ಭಾಳಷ್ಟೆಲ್ಲ ಅನುಕೂಲಸ್ಥಾಗಿರಿ, ನಿಮಗೆ ಪಗಾರನೂ ಚಲೋ ಬೀಳ್ತದೆ ನಿಮಗೆ. ಹಾಂ ಹಾಂ ಮಕ್ಳು ಹಠ ಮಾಡಾಕತ್ತು ಅಂದ್ರೆ ಏನು ಮಾಡ್ತೀರಿ, ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ರೊಕ್ಕ ಕೊಡ್ತೀರಿ, ಮೊಬೈಲ್ ಅಂಗಡಿಗೆ ಹೋಗ್ತೀರಿ, ಮೊಬೈಲ್ ತರ್ತೀರಿ, ಮಕ್ಳ ಕೈಯಾಗ ಕೊಟ್ಟು ಬಿಡ್ತೀರಿ. ಅವು ಏನು ಮಾಡ್ತಾವೆ ಮಕ್ಳು, ನಿಮ್ಮ ಮನಿನೂ ಬಿಡ್ತಾವು, ನಿಮ್ಮನ್ನು ಬಿಡ್ತಾವೆ, ಮೊಬೈಲ್ ಹಿಡ್ಕೊಂಡು ಒಂದು ಮೂಲ್ಯಾಗ ಹೋಗಿ ಕುಂತು ಬಿಡ್ತಾವೆ ಅವು. ಕುಂತ ಮೊಬೈಲ್ನಾಗ ಅವು ಏನು ನೋಡ್ತಾವೋ ಏನು ಮಾಡ್ತಾವೋ ಯಾರಿಗೇನು ಗೊತ್ತಾಗಂಗಿಲ್ಲ. ಆ ಮೊಬೈಲ್ ಚಟ ಬಿತ್ತು ಅಂದ್ರೆ ಮುಗ್ದ ಹೋತ. ಆ ಅವು ನಿಮ್ಮನ್ನೂ ನಂಬಂಗಿಲ್ಲ, ಮನ್ಯಾಗಿನ ಮಂದಿನೂ ನಂಬಂಗಿಲ್ಲ, ಆ ಮೊಬೈಲ್ ಒಂದ ನಂಬ್ಕೊಂಡು ಹೋಕಾವು. ಅದಕ್ಕೆ ಪಾಲಕರು ಏನೈತಿಲ್ಲ, ಈಗ ವಯಸ್ಸಿಗೆ ಬಂದ ಮಕ್ಕಳು ನಿಮ್ಮ ಮಾತು ಕೇಳೋದಿಲ್ಲ, ಅವು ಕೈ ಬಿಟ್ಟು ಬಿಡೋಣ ಹೋಗ್ಲವು.
ಅವು ಏನು ಮಾಡ್ತಾವ ಮಾಡ್ಕೊಳ್ಳಿ. ಸಣ್ಣ ಮಕ್ಕಳು ಏನದಾವಲ್ಲ, ಆ ಮಕ್ಕಳಿಗೆ ಈ ಸಂಸ್ಕಾರವನ್ನು ಕೊಡ್ರಿ ನೀವು. ಯಾವ ಸಂಸ್ಕಾರವನ್ನು? ವಿದ್ಯೆಯ ಜೊತೆಗೆ ಅವರಿಗೆ ಈ ಕಸರತ್ತಿನ ಸಂಸ್ಕಾರ ಅಂತಂದ್ರೆ ಕಲ್ಲು ಎತ್ತೋದು, ಗುಂಡು ಎತ್ತೋದು, ಕುಸ್ತಿ ಹಿಡಿಯೋದು, ಇವು ಬೇಕು. ನಮ್ಮ ಶರೀರವನ್ನು ನಾವು ಕಾಕೋಬೇಕಾಗಿತ್ತು ಅಂತಂದ್ರೆ ಈ ಕಸರತ್ತನ್ನು ನಾವು ಮಾಡಿದೀವಿ ಅಂತಂದ್ರೆ ನಮ್ಮ ಆರೋಗ್ಯ ಏನೈತಿಲ್ಲ, ನಮ್ಮ ಶರೀರಕ್ಕೆ ಯಾವ ರೋಗ ಬಾಧೆಗಳು ಬರಂಗಿಲ್ಲ. ನಿನ್ನೆ ಒಂದು ಸ್ವಲ್ಪ ನಮಗೆ ಚಹಾ ಕುಡಿಯಂಗಾಗಿತ್ತು, ಒಬ್ಬರ ಮನೆಗೆ ಕಳಿಸಿದ್ದೆ, ಒಂದು ಚಹಾ ಮಾಡ್ಕೊಂಬಾರು ಅಂತೇಳಿ. ಅವ್ರ ಮನ್ಯಾಗ ದನಗಳು ಅದಾವ, ಆದ್ರೆ ಚಹಾ ಮಾಡ್ಯಾಕ ಕಳಿಸಿರೋ ಮನ್ಯಾಗ ಹಾಲೇ ಇದ್ದಿದ್ದಿಲ್ಲ ಅಂತ. ಅಂದ್ರೆ ಏನಾಗಿದೆ ಪರಿಸ್ಥಿತಿ, ಮನ್ಯಾಗಿನ ಹಾಲೆಲ್ಲ ನೀವು ಹೆಣ್ಮಕ್ಳು ಏನು ಮಾಡಿಬಿಡ್ತೀರಿ, ಮಾರಕ್ಕೆ ಮಾರಕ್ಕೆ ಕೊಟ್ಟು ಬಿಡ್ತೀರಿ ಅವನ್ನ. ಮನೆಯನ್ನಾಗ ಉಣ್ಣಾಕ ಹಾಲ ಇಡಂಗಿಲ್ಲ ನೀವು. ಅದು ನಿಮ್ಮದು ದೊಡ್ಡ ತಪ್ಪದ. ಮಕ್ಕಳು ಉಂಡು ಬಿಟ್ಟ ಮೇಲೆ ನೀವು ಉಂಡ ಮೇಲೆ ಹೋದ ಹಾಲನ್ನು ಏನೈತಿ ಮಾರಾಟ ಮಾಡಿ ನೀವು. ಹಾಂ, ರೊಕ್ಕ ಬರ್ತೈತಿ ಅಂತ ಹೇಳಿ ಏನೈತಿ ದನ ಕಟ್ಟಿ ಮೇಯಿಸಿರ್ತೀರಿ, ಹಾಲೆಲ್ಲ ಕೊಟ್ಟು ರೊಕ್ಕ ತೊಗೊಂಡು ಏನೈತಿ ಇಟ್ಕೊಂಡು ಕುಂತು ಬಿಡ್ತೀರಿ. ಮತ್ತು ಅವಕ್ಕೆ ಏನೈತಿ ಹಾಲು ಸಿಗಂಗಿಲ್ಲ, ಮಜ್ಜಿಗೆನೂ ಸಿಗಂಗಿಲ್ಲ. ಹಾಂ, ಹಿಂದಿನ ಮಕ್ಕಳು ತಾಯಿಗಳು ಏನು ಮಾಡ್ತಿದ್ರು ಮಕ್ಕಳಿಗೆ, ಮುಂಜಾನೆ ಎದ್ರು ಅಂತಂದ್ರೆ ಸಜಕನ ಮಾಡ್ತಿದ್ರು ಅವಾಗ. ನನಗೆ ಗೊತ್ತಿದೆ, ನಾನು ಉಂಡೇನಿ ಏತಿ ನನ್ನ ಆರೋಗ್ಯನೂ ಇಷ್ಟು ಕಾರಣ ನಮ್ಮ ಅವ್ವನ ಕಾರಣ ನನಗೆ. ನಾ ಇಲ್ಲಿ ತನಕ ನಮ್ಮ ಅವ್ವನ ನೆನೆಸಿಲ್ಲ ನಾನು. ನಾ ಇಲ್ಲಿ ತನಕ ನಮ್ಮ ಅವ್ವನ ನೆನೆಸೇ ಇಲ್ಲ ನಾನು. ಯಾಕಂದ್ರೆ ಹತ್ತು ವರ್ಷನ್ಯಾಗ ನನ್ನ ಮನೆ ಬಿಟ್ಟು ಹೊರಗೆ ಹಾಕಿಬಿಟ್ಟಾರು. ನಾ ಯಾರನ್ನೂ ತಂದೆನೂ ನೆನ್ಸಂಗಿಲ್ಲ, ತಾಯಿನೂ ನೆನ್ಸಂಗಿಲ್ಲ. ನಾ ನೆನ್ಸೋದನ್ನ ಗುರುಗಳನ್ನ. ನಾನು ಎಲ್ಲಿ ಅನ್ನ ಉಂಡೇನಿ ಆ ಗುರುಗಳನ್ನ ನಾನು ನೆನ್ಸೋದು. ಆ ಅನ್ನ ಉಂಡ ಮೇಲೆ ಒಮ್ಮಾಕ್ಲೆ ಇಲ್ಲಿ ಬೂದ್ಯಾ ಮಠಕ್ಕೆ ಬಂದು ಕುಂತೀನಿ ನಾನು. ಹ್ಞೂ, ಅದಕ್ಕೆ ಏನೈತಿ, ಈ ಬೂದ್ಯಾಕ್ ಬಂದ ಮೇಲೆ ನಿಮ್ಮನ್ನ ನೆನೆಸ್ತೇವೆ. ನೀವು ತಾಯಿಗಳು ನಮಗೆ, ನಿಮ್ಮನ್ನು ಬಿಟ್ಟು ನಮಗೆ ಅದಾಗ. ಅದಕ್ಕೆ ಇಲ್ಲಿ ತಾಯಂದ್ರೆ ಏನದಾರಲ್ಲ, ನಾವು ಹೇಳ್ತಕ್ಕಂಥ ಮಾತನ್ನು ಗಮನ ಇಟ್ಟು ಕೇಳಿ. ಭಾಳಷ್ಟು ಮಂದಿಗೆ ಭಾಳಷ್ಟು ಈಗ ಇವು ರೋಗ ರುಜಿನಗಳು ಬರ್ತಾ ಇದಾವೆ. ಇವನ್ನೆಲ್ಲ ದೂರ ಕಾಣಿಸ್ಕೋಬೇಕು ಅಂತಂದ್ರೆ ನಮ್ಮ ಶರೀರ ಸದೃಢ ಆಗಬೇಕು. ಹೆಂಗೆ ಬಿಲ್ಡಿಂಗ್ ಕಟ್ಟಬೇಕಾತಂದ್ರೆ ಫೌಂಡೇಶನ್ ಗಟ್ಟಿ ಇತ್ತಂದ್ರೆ ಬಿಲ್ಡಿಂಗ್ ಹೆಂಗೆ ನಿಲ್ತೈತಲ್ಲ, ಆ ರೀತಿಯಾಗಿ ನಮ್ಮ ಶರೀರ ಗಟ್ಟಿತ್ತು ಅಂತಂದ್ರೆ ಸಾವಂತೂ ಎಲ್ಲರಿಗೂ ಇದ್ದದ್ದ. ಅದು ತನ್ನ ಪಾಡಿಗೆ ತಾ ಬರತೈತಿ. ನೀವು ಅಲ್ಲಿ ಅಂದ್ರೆ ಬಿಡ ಇಲ್ಲ, ಮೂಲೆ ಕುಂತು ಹಿಡ್ಕೊಂಡು ಬರತೈತಿ ನಿಮ್ಮನ್ನು ಅದು. ಅದಕ್ಕೆ ಸಾವಿದ್ದದ್ದ ಇರೋ ತನಕ ನಾವು ಆರೋಗ್ಯದಿಂದ ಇರಬೇಕು. ಆ ನಂತರ ನಮ್ಮ ಬುದ್ಧಿಮತ್ತೆಯನ್ನು ನಾವು ಕೌಶಲ್ಯಪೂರ್ವಕವಾಗಿ ಬಳಸ್ಕೊಂಡಿದ್ವಿ ಅಂತಂದ್ರೆ ನಮ್ಮ ಸಂಸಾರ, ನಮ್ಮ ಮನೆ, ನಮ್ಮ ಆರ್ಥಿಕ ಪರಿಸ್ಥಿತಿ ಎಲ್ಲವೂ ಕೂಡ ಸುಧಾರಿಸ್ತಾವ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತಾ ಇದ್ದೀನಿ. ಇವತ್ತಾಗಲೇ ಈ ಮನರಂಜನೆ ಕಾರ್ಯಕ್ರಮಗಳ ಕೊನೆಯ ದಿನ. ಇಲ್ಲಿವರೆಗೆ ನಾಟಕವನ್ನು ನೋಡಿಕೊಂಡು ಬಂದರೆ ಐತಿ. ಅದಕ್ಕೆ ನಾಟಕವನ್ನು ನೋಡಿದ ಮೇಲೆ ಬೇರೆ ನೋಡಿ ನಕ್ಕು ಎದ್ದು ಹೋಗೋದಲ್ಲ, ನಾಟಕದಲ್ಲಿ ತನ್ನದೇ ಆದ ಒಂದು ಶಕ್ತಿ ಅಂತಂದ್ರೆ ಸಮಾಜಕ್ಕೆ ಒಂದು ಸಂದೇಶ ಇರ್ತದೆ. ಆ ಸಂದೇಶವನ್ನು ಏನಿದೆ ಎಂಬತಕ್ಕಂಥದ್ದನ್ನು ತಿಳಿದುಕೊಂಡು ಆ ಸಂದೇಶವನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪಾಲಿಸಿಕೊಂಡು ಹೋದ್ರಿ ಅಂತಂದ್ರೆ ನಿಮ್ಮ ಜೀವನ ಸಾರ್ಥಕ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಗ್ರಾಮದ ಸಮಸ್ತ ಸದ್ಭಕ್ತರು, ಈ ಶ್ರೀಮಠದ ಭಕ್ತರು ಎಲ್ಲರೂ ಕೂಡ ಜಾತ್ರೆಯಲ್ಲಿ ಭಾಗಿಯಾಗಿ ಎಲ್ಲರೂ ಸಹಾಯ ಸಹಕಾರದಿಂದ ಯಾವುದೇ ಗದ್ದಲಗಳಾಗದೆ, ಯಾವುದೇ ದಾಂಧಲೆ ಆಗದೆ ಎಲ್ಲರೂ ಕೂಡ ಅಜ್ಜನ ಜಾತ್ರೆಯನ್ನು ಹುಮ್ಮಸ್ಸಿನಿಂದ ಹುರುಪಿನಿಂದ ಎಲ್ಲರೂ ಸಂತೋಷಭರಿತವಾಗಿ ಈ ಜಾತ್ರೆಯನ್ನು ನಡೆಸಿಕೊಂಡು ಬಂದಿದ್ದೀರಲ್ಲ. ಗೊಡಿಯಲ್ಲಿರ್ತಕ್ಕಂಥ ಅಜ್ಜ ಖುಷಿ ಪಟ್ಟಿದಾನ. ನಿಮ್ಮೆಲ್ಲರಿಗೂ ಹಸ್ತವನ್ನು ಆತ ಎತ್ತಿ ನಿಮಗೆ ಸಂಪೂರ್ಣವಾಗಿ ಆಶೀರ್ವಾದವನ್ನು ಮಾಡ್ತಾನ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಮೇಲೆ ಸಮಯ ಬಹಳ ಆಗ್ತದ, ಅದಕ್ಕೆ ನಾಟಕ ಪ್ರಾರಂಭ ಮಾಡ್ತಾರೆ. ನೀವೆಲ್ಲರೂ ಶಾಂತಚಿತ್ತರಾಗಿ ಕುಳಿತು ನಾಟಕವನ್ನು ಆಲಿಸಬೇಕಂತ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ.